Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಯಾವ್ಯಾವ ರೀತಿ ವಸ್ತುಗಳನ್ನ ತರಬೇಕು ಮತ್ತು ಯಾವ ವಸ್ತುಗಳನ್ನ ತರಬಾರ್ದು ಮತ್ತು ಮಹಾಲಕ್ಷ್ಮಿಯ ಮುಖೋಡಕ್ಕೆ ಯಾವ ರೀತಿ ರೆಡಿ ಮಾಡಿಸ್ಕೊಂಬರ್ಬೇಕು ಏನೊಂದು ವಿಚಾರವನ್ನು ನಾನು ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವಿಡಿಯೋನ ಕಡೆವರೆಗೂ ನೋಡಿ, ನಿಮಗೆ ಒಳ್ಳೊಳ್ಳೆ ಸುದ್ದಿನ ನಾನು ಹೇಳ್ತಾ ಹೇಳ್ತೀನಿ ಅಂತ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ನೋಡಿರ್ಬೋದು, ಸೊ ಆಲ್ಮೋಸ್ಟ್ ಮುಕೋಡ ತೊಗೊತೀರಾ, ಆದರೆ ಮುಕೋಡ ತೊಗೊಂಡ್ಮೇಲೆ ಅದಕ್ಕೆ ಯಾವ ರೀತಿ ಅಲಂಕಾರ ಮಾಡಿಸ್ಬೇಕು ಅಂತ ಈಗ ಹೊಸದಾಗಿ ಟ್ರೆಂಡಿಂಗ್ ಬಂದಿದೆ. ನೀವೇನಾದರೂ ಅಲಂಕಾರ ಮಾಡಿಸ್ತೀರಾ ಮುಕೋಡಕ್ಕೆ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ಸೊ ಅವರು ಯಾವ ರೀತಿ ಮುಕೋಡಕ್ಕೆ ನಿಮಗೆ ಯಾವ ಡಿಸೈನ್ ಇಷ್ಟ ಅಂದ್ಬಿಟ್ಟು ಅವರೊಂದು ಪ್ಯಾಟ್ರನ್ ಕೊಡ್ತಾರೆ, ಆ ರೀತಿ ನಿಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಹಿಂದೆಗಡೆ ತ್ರಿಶೂಲ ಟೈಪ್ ಬೇಕಾ, ವಾಲೆ, ನೆಕ್ಲೆಸ್ ಎಲ್ಲ ರೀತಿಯ ಅಡಾಪ್ಟ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ನಾನು ಮಹಾಲಕ್ಷ್ಮಿನ ನೀವು ಎಲ್ಲರೂ ಕಳಶದಲ್ಲಿ ಕುಂಡಿಸ್ತಾರೆ, ಆದರೆ ಕಳಶದಲ್ಲಿ ಕುಂಡಿಸೋದ್ಕಿಂತ ಇನ್ನೂ ಹೈಟಾಗಿ ಮಹಾಲಕ್ಷ್ಮಿ ನಿಂತಿರೋ ಥರ ಕಾಣಬೇಕು, ಏನೋ ಒಂಥರ ಡಿಫ್ರೆಂಟಾಗಿ ಕಾಣಬೇಕು ಅಂದರೆ ಸೊ ನಿಮಗೆ ಭಯ ಇರುತ್ತೆ, ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಅಯ್ಯೋ ಬಿದ್ದೋಗ್ಬಿಡುತ್ತೆ, ಕಳಶ ಉಲ್ಟೋಗ್ಬಿಡುತ್ತೆ, ಆ ಥರ ಎಲ್ಲ ಇರೋರು. ಸೊ ಈ ರೀತಿಯ ಒಂದು ಸ್ಟ್ಯಾಂಡ್ ಬಂದಿದೆ, ಅದಕ್ಕೋಸ್ಕರ ನಿಮಗೆ ತೊಗೊಂಬಂದಿದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಈ ಸ್ಟ್ಯಾಂಡ್ ಏನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ಅವ್ರು ಫುಲ್ ಡೀಟೇಲ್ಸ್ ಹೇಳ್ತಾರೆ. ಮಹಾಲಕ್ಷ್ಮಿನ ಆರಾಮಾಗಿ ನೀವು ಇದರಲ್ಲಿ ಚಂಬಿಟ್ಟು ನೀಟಾಗಿ ಉಡಿಸ್ಬೋದು ಸೀರೆನು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ನಾನು ಮತ್ತೊಂದು ತೊಗೊಂಬಂದೆ. ಈಗ ನೀವು ನಾರ್ಮಲಾಗಿ ಸೀರೆ ಎಲ್ಲ ಉಡಿಸ್ತೀರಾ, ಚಂಬಿಟ್ಬಿಟ್ಟು ಕಾಯೆಲ್ಲ ಇಟ್ಬಿಟ್ಟು ಸೀರೆ ಉಡಿಸ್ತೀರಾ, ಆದರೆ ಹೂವು ಹಾಕುವಾಗ ತುಂಬಾ ಭಯ ಆಗುತ್ತೆ. ಯಾಕಂದರೆ ಹೂವು ತುಂಬ ತೂಕ ಇರುತ್ತೆ, ಹಾಕುವಾಗ ಸ್ವಲ್ಪ ಕಳಶ ಅಲ್ಲಾಡುತ್ತೆ, ಬಿದ್ದೋಗುತ್ತೆ ಅನ್ನೋರು ತುಂಬ ಹೆದರ್ಕೊಳ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಈ ಒಂದು ಸ್ಟ್ಯಾಂಡ್ನ ಪ್ರಿಪೇರ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಸ್ಟ್ಯಾಂಡ್ ಬಂದು ಸಹ ಬೆಳ್ಳಿ ಕೋಟೆಡ್ ಆಗಿದೆ, ಇಲ್ಲ ನೀವು ಬೆಳ್ಳಿ ಥರನೂ ಸಹ ಮಾಡಿಸ್ಕೊಬೋದು, ಕೇವಲ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಈ ಸ್ಟ್ಯಾಂಡಲ್ಲಿ ಎಷ್ಟು ಡಿಸೈನ್ ಹಾರ ಬೇಕಾದ್ರೂ ಹಾಕೊಬೋದು, ತುಂಬ ಒಳ್ಳೆ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ತುಂಬ ಕಡಿಮೆ ದರದಲ್ಲಿ ಸಿಗ್ತಾ ಇದೆ ತೋರಣಗಳು. ಹಬ್ಬಕ್ಕೆ ನೀವು ನೋಡಿರ್ಬೋದು, ಎಲ್ಲ ಹೊಸ ಹೊಸ ತೋರಣಗಳು ತೊಗೊತಾ ಇದ್ದಾರೆ. ಕೇವಲ hundred rupees, eighty rupees, ninety ರುಪೀಸ್ಗೆಲ್ಲ ಸಿಗ್ತಾ ಇದೆ ಒಳ್ಳೊಳ್ಳೆ ತೋರಣಗಳು. ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ ಇಂತಹ ಡಿಸೈನ್ ತೋರಣಗಳು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಗೆ ಸಿಗಬೇಕು ಬೆಳ್ಳಿ ವಸ್ತು, ಮತ್ತು ಎಣ್ಣೆ ಜಾಸ್ತಿ ಹಿಡಿಬೇಕು, ಬೆಳಗ್ಗೆ ಹಚ್ಚಿದ್ರೆ ನೈಟ್ ತನಕ ಉರಿಬೇಕು ಅಂತ ಅನ್ನೋರು ಸೊ ನಾನು ತೋರಿಸುವಂಥ ದೀಪ ನೀವು ಇಷ್ಟ ಮಾ ಇಷ್ಟಪಡ್ತೀರಾ ಅಂದ್ಕೊತೀನಿ. ಇದು ತುಂಬ ಜಾಸ್ತಿನೂ ಎಣ್ಣೆ ಹಿಡಿಸುತ್ತೆ ಮತ್ತು ಕಡಿಮೆ ಗ್ರಾಮ್ಗೂ ಸಿಗ್ತದೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬೆಳ್ಳಿ ದೀಪಗಳು ಕಲೆಕ್ಷನ್ನು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ಒಂದು ಕಲೆಕ್ಷನ್ ತೊಗೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಅಟ್ರಾಕ್ಟಿವ್ ಕಲರ್ ಬೆಳ್ಳಿ ಅಂತಲೇ ಹೇಳ್ಬೋದು. ತುಂಬ ಎಣ್ಣೆ ಇಡಿಸುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ನಿಮಗೆ ಕಡಿಮೆ ಗ್ರಾಮ್ ಕಡಿಮೆ ಬೆಲೆಗೆ ಸಿಗುವಂತಹ ಬೆಳ್ಳಿ ವಸ್ತುಗಳು ಎಲ್ಲಿದ್ದಾವೆ ಅಂತ ಹೇಳ್ಬಿಟ್ಟು ವರಮಹಾಲಕ್ಷ್ಮಿ ಆಫರ್ ಕೊಡ್ತಾ ಇದೆ ಫೆಸ್ಟಿವಲ್, ಮತ್ತು ಅವರ ಅಡ್ರೆಸ್ಸು ಫುಲ್ಲು ನಾನು ಮೆನ್ಷನ್ ಮಾಡಿದ್ದೀನಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋದು ಫುಲ್ಲು ಅವ್ರ ಅಡ್ರೆಸ್ಸು ಮತ್ತು ನಂಬರು. ನಿಮ್ಗೆ ಇಷ್ಟ ಆದರೆ ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡಿ, ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಬನ್ನಿ ಫ್ರೆಂಡ್ಸ್, ವರಮಹಾಲಕ್ಷ್ಮಿನ ಯಾವ ರೀತಿ ನಾವು ಡೆಕೋರ್ ಮಾಡಬೇಕು, ಡೆಕೋರೇಷನ್ ಮಾಡಿದಷ್ಟು ನಮಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ನೀವು ಇನ್ನೂ ಥಿಂಕ್ ಮಾಡ್ತಾ ಇದ್ದೀರಾ ಯಾವ ಥರ ಉಡ್ಸೋದು, ಹೆಂಗೆ ಕುಂಡಿಸೋದು, ಯಾವ ರೀತಿ ಹಣ್ಣಿಕ್ಕೋದು, ಯಾವ ರೀತಿ ಡಿಸೈನ್ಸ್ ಮಾಡೋದು, ಹಿಂದೆ ಯಾವ ರೀತಿ ಮಾಡಬೇಕು, ಮುಂದೆ ಯಾವ ರೀತಿ ಹಣ್ಣು ಇಕ್ಬೇಕು, ಯಾವ ರೀತಿ ಮಹಾಲಕ್ಷ್ಮಿ ಕುಂಡಿಸ್ಬೇಕು, ಯಾವ ಕಡೆ ಕುಂಡಿಸ್ಬೇಕು, ಯಾವ ರೀತಿಯ ಒಂದು ಬಾಗಿಣ ರೀತಿ ರೆಡಿ ಮಾಡಬೇಕು ಏನನ್ನೋದು ತುಂಬ ತಲೆ ಕೆಡ್ಸ್ಕೊತಾ ಇದ್ದೀರಾ ನೋಡಿ. ಅಂಥವ್ರಿಗೆ ನಾನು ಯಾವ ರೀತಿ ಅಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಕಾಣ್ತಾ ಇದ್ದೆ, ನೋಡ್ಬೋದು ನೀವು. ಹಿಂದೆಗಡೆ ಎಲ್ಲ ಯಾವ ರೀತಿ ಡಿಸೈನ್ಸ್ ಮಾಡಿದ್ದಾರೆ, ಮುಂದೆ ಯಾವ ಥರ ಡಿಸೈನ್ಸ್ ಇದೆ, ತುಂಬ ಇಷ್ಟ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಬನ್ನಿ, ಎಲ್ಲರೂ ಯೋಚನೆ ಮಾಡ್ತಾ ಇದ್ದೀರಾ ಏನಾದರೂ ಮಾಡಿ ಈ ಸತಿ ಬೆಳ್ಳಿ ದೀಪ ತೊಗೊಂಡ್ಲೇಬೇಕು ಅನ್ನೋರು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಕೇವಲ ತುಂಬ ಕಡಿಮೆ ಬೆಲೆ ಅಂದರೆ ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆ ನಂಬರ್ ಕರೆ ಮಾಡಿದ್ರೆ ನೀವು ಈ ಕಡಿಮೆ ಬೆಲೆಗೆ ಇಂಥ ಬೆಳ್ಳಿ ಕೋಟೆಡ್ ಒಡವೆಗಳು, ಬೆಳ್ಳಿ ವಸ್ತುಗಳು ಸಿಗ್ತವೆ ಅಂದ್ಕೊಂಡಿರಲ್ಲ ಅಂದ್ಕೊತೀನಿ. ಹಾಗೆ ಬನ್ನಿ, ನಾನು ಮತ್ತೆ ಬೆಳ್ಳಿ ಮುಖೋಡ, ಬೆಳ್ಳಿ ವಸ್ತುಗಳು ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಸೊ ಬೆಂಗಳೂರಲ್ಲಿ ಆಗಿರುವಂಥ ಹೊಸ ಮಾರ್ಟ್ ಈ ಮಾರ್ಟ್ಗೆ ಹೋಗಿ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ ಚಂಬು ಎಲ್ಲನೂ ಸಹ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾವು ಸೀರೆ ಉಡಿಸ್ಬೇಕು, ಯಾವ ರೀತಿ ಸೀರೆ ಉಡಿಸ್ಬೇಕು, ಎಷ್ಟೊಂದು ನೋ ವಿಡಿಯೋ ಎಲ್ಲ ನೋಡಿದೆ, ಆದರೆ ನನಗೆ ಸೀರೆ ಉಡ್ಸೋಕೆ ಅಷ್ಟು ಐಡಿಯಾನೇ ಬರ್ತಾ ಇಲ್ಲ ಅನ್ನೋರು ತಪ್ಪದೆ ಈ ವಿಡಿಯೋ ನೋಡಿ. ಕೇವಲ ಫೈವ್ ಮಿನಿಟ್ಸಲ್ಲಿ ಯಾವ ರೀತಿ ನಾವು ಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಅನ್ನೋದ್ಬಿಟ್ಟು ಬ್ರೀಫಾಗಿ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದು, ಕಮೆಂಟ್ಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ತುಂಬ ಅಟ್ರಾಕ್ಟಿವ್ ಆಗಿ ಉಡಿಸ್ತಾ ಇದ್ದಾರೆ, ತುಂಬ ಈಸಿಯಾಗಿ ಉಡಿಸ್ತಾ ಇದ್ದಾರೆ. ಕೇವಲ ಐದು ನಿಮಿಷದಲ್ಲಿ ನೀವು ಕಳ್ಶಕ್ಕೆ ಸೀರೆ ಉಡ್ಸೋದು ಹೆಂಗೆ ಅಂತ ಅವ್ರು ತೋರಿಸ್ಕೊಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋ ಸಪೋರ್ಟ್ ಮಾಡಿ. Take care, bye.